ಮಾತು ಒಂದು ವರ, ಮನುಷ್ಯರನ್ನು ವಿಶೇಷವಾಗಿಸುವ ಒಂದು ಸಾಧನ. ಅದು ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಜ್ಞಾನವನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಮಾತಿನ ಮೂಲಕ ನಾವು ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತೇವೆ, ಸಮಸ್ಯೆಗಳನ್ನು ಪರಿಹರಿಸುತ್ತೇವೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚವನ್ನು ರೂಪಿಸುತ್ತೇವೆ. ಆದರೆ ಯಾವುದೇ ಶಕ್ತಿಶಾಲಿ ಸಾಧನದಂತೆ ಮಾತನ್ನು ಜವಾಬ್ದಾರಿಯುತವಾಗಿ ಬಳಸಬೇಕು. ಇದಕ್ಕೆ ಎಚ್ಚರಿಕೆಯಿಂದ ಯೋಚನೆ, ವಿನಯ ಮತ್ತು ಅದರ ಪರಿಣಾಮದ ಬಗ್ಗೆ ಆಳವಾದ ತಿಳುವಳಿಕೆ ಅಗತ್ಯ. ರಾಮಿ ಎಂಬ ಕವಿಯ ಕಥೆಯೊಂದನ್ನು ನಿಮಗೆ ಹೇಳುತ್ತೇನೆ. ರಾಮಿತಿ ಅದ್ಭುತ ಪ್ರತಿಭಾವಂತ. ಅವರ ಮಾತುಗಳು ಮಧುರವಾದ ನದಿಯಂತೆ ಹರಿಯುತ್ತಿದ್ದವು, ಕೇಳಿದವರೆಲ್ಲರನ್ನು ಆಕರ್ಷಿಸುತ್ತಿದ್ದವು. ಆದರೆ ಅವರ ಹೃದಯದಲ್ಲಿ ಅಹಂಕಾರ ತುಂಬಿತ್ತು. ತನ್ನ ಪ್ರತಿಭೆ ತನ್ನನ್ನು ಇತರರಿಗಿಂತ ಶ್ರೇಷ್ಠನನ್ನಾಗಿ ಮಾಡಿದೆ ಎಂದು ಅವರು ನಂಬಿದ್ದರು. ರಾಮಿಜಿ ತನ್ನ ಕೌಶಲ್ಯಗಳ ಬಗ್ಗೆ ಹೆಮ್ಮೆ ಪಡಲು ಇಷ್ಟಪಡುತ್ತಿದ್ದರು. ಆಗಾಗ್ಗೆ ವಿನಯದ ಮಹತ್ವವನ್ನು ಮರೆತು ಬಿಡುತ್ತಿದ್ದರು. ಒಂದು ದಿನ ರಾಮಕಿನನ್ನು ಒಂದು ದೊಡ್ಡ ಸಮಾರಂಭದಲ್ಲಿ ತನ್ನ ಕವನವನ್ನು ವಾಚಿಸಲು ಆಹ್ವಾನಿಸಲಾಯಿತು. ಸಭಾಂಗಣವು ವಿದ್ವಾಂಸರು, ಕಲಾವಿದರು ಮತ್ತು ಗಣ್ಯ ವ್ಯಕ್ತಿಗಳಿಂದ ತುಂಬಿತ್ತು. ರಾಮಯ್ಯನನ್ನು ಪರಿಚಯಿಸಿದಾಗ ಅವರು ತಮ್ಮನ್ನು ತಾವು ಹೊಗಳುವ ಅವಕಾಶವನ್ನು ಕಂಡರು. ಅವರು ಆತಿಥೇಯರ ಮಾತನ್ನು ಅಡ್ಡಿಪಡಿಸಿ ತಮ್ಮ ಕಾವ್ಯದ ಬಗ್ಗೆ ದೃಢವಾಗಿ ಹೊಗಳಿಕೊಳ್ಳಲು ಪ್ರಾರಂಭಿಸಿದರು. ಅವರು ತಮ್ಮ ಕೌಶಲ್ಯಗಳ ಬಗ್ಗೆ ಹೆಮ್ಮೆ ಪಟ್ಟರು, ತಮ್ಮನ್ನು ಹಿಂದಿನ ಶ್ರೇಷ್ಠ ಕವಿಗಳಿಗೆ ಹೋಲಿಸಿಕೊಂಡರು. ಪ್ರೇಕ್ಷಕರು ಕುಳಿತುಕೊಳ್ಳಲು ತೊಡಗಿದರು. ರಾಮಿತಿನ ಅಹಂಕಾರ ಸ್ಪಷ್ಟವಾಗಿತ್ತು. ಅವರ ಮಾತುಗಳು ಅಲ್ಲಿರುವವರ ಕಿವಿಗೆ ಟೊಳ್ಳಾಗಿ ಧ್ವನಿಸುತ್ತಿದ್ದವು. ಬುದ್ಧಿವಂತ ಮತ್ತು ಗೌರವಾನ್ವಿತ ವ್ಯಕ್ತಿಯಾದ ಆತಿಥೇಯರು ಪ್ರೇಕ್ಷಕರ ಅಸ್ವಸ್ಥತೆಯನ್ನು ಗ್ರಹಿಸಿದರು. ಅವರು ರಾಮಿತೀನನನ್ನು ವಿನಯವಾಗಿ ಅಡ್ಡಿಪಡಿಸಿದರು. ಅವರ ಸೌಮ್ಯ ನಗು ಅವರ ಅಸಮ್ಮತಿಯನ್ನು ಮರೆಮಾಡಿತು. ರಾಮಿಕಿ, ನಿಮ್ಮ ಪ್ರತಿಭೆ ನಿರಾಕರಿಸಲಾಗದು. ಆದರೆ ಇಂದು ರಾತ್ರಿ ನಿಮ್ಮ ಕೌಶಲ್ಯಕ್ಕಿಂತ ಹೆಚ್ಚಿನದಾಗಿದೆ. ಆತಿಥೇಯರು ಮುಂದುವರಿಸಿದರು. ನಿಜವಾದ ಪಾಂಡಿತ್ಯವು ಚೆನ್ನಾಗಿ ಮಾತನಾಡುವುದರಲ್ಲಿ ಮಾತ್ರವಲ್ಲ, ಯಾವಾಗ ಮಾತನಾಡಬೇಕೆಂದು ತಿಳಿದುಕೊಳ್ಳುವುದರಲ್ಲೂ ಇದೆ. ಮೌನಕ್ಕೂ ತನ್ನದೇ ಆದ ವಾಕ್ಚಾತುರ್ಯವಿದೆ. ವಿನಯವು ನಿಜವಾದ ಕಲಾವಿದನ ಲಕ್ಷ್ಯ, ಏಕೆಂದರೆ ಅದು ನಮಗೆ ಕಲಿಯಲು ಮತ್ತು ಬೆಳೆಯಲು ಅನುವು ಮಾಡಿಕೊಡುತ್ತದೆ. ರಾಮಯ್ಯ ಮಾತನಾಡದೆ ನಿಂತರು. ಆತಿಥೇಯರ ಮಾತುಗಳು ಅವರ ಹೃದಯದಲ್ಲಿ ಆಳವಾಗಿ ತಟ್ಟಿದವು. ಅವರು ತಮ್ಮ ತಪ್ಪುಗಳನ್ನು, ತಮ್ಮನ್ನು ಕುರುಡಾಗಿಸಿದ ಅಹಂಕಾರವನ್ನು ಅರಿತುಕೊಂಡರು.
ಇದಲ್ಲದೆ, ನಾವು ಹೇಳುವ ಪ್ರತಿಯೊಂದು ಪದವು ಅರ್ಥಪೂರ್ಣ ಮತ್ತು ಸಂದರ್ಭೋಚಿತವಾಗಿರಬೇಕು. ಇಂದು ರಾತ್ರಿಯ ಸಭೆಯು ಐಕ್ಯತೆ ಮತ್ತು ಸಹಕಾರದ ಭಾವನೆಯನ್ನು ಆಚರಿಸುತ್ತದೆ. ನಿಮ್ಮ ಕಾವ್ಯವು ಆ ಭಾವನೆಯನ್ನು ಪ್ರತಿಬಿಂಬಿಸಲಿ, ಆಮೇಕಿ ಸ್ವಪ್ರಶಂಸೆಯಿಂದಲ್ಲ, ಆದರೆ ಆ ಸಂದರ್ಭದ ಸಾರದೊಂದಿಗೆ ಪ್ರತಿಧ್ವನಿಸುವ ಪದಗಳಿಂದ ಪ್ರೇಕ್ಷಕ ಹೃದಯಗಳನ್ನು ಸ್ಪರ್ಶಿಸಿ. ರಾಮಿ, ನೆನಪಿಡಿ, ಮಾತಿನಲ್ಲಿ ಗೌರವವು ಬಹಳ ಮುಖ್ಯ. ನಾವು ಇತರರನ್ನು ಅಹಂಕಾರದಿಂದ ಮಾತನಾಡಿಸಿದಾಗ ನಾವು ಅಂತರವನ್ನು ಸೃಷ್ಟಿಸುತ್ತೇವೆ. ಆದರೆ ನಾವು ವಿನಯ ಮತ್ತು ಗೌರವದಿಂದ ಮಾತನಾಡಿದಾಗ ನಾವು ತಿಳುವಳಿಕೆಯ ಸೇತುವೆಗಳನ್ನು ನಿರ್ಮಿಸುತ್ತೇವೆ. ವಿನಮ್ರ ಮತ್ತು ಜ್ಞಾನೋದಯ ಹೊಂದಿದ ರಾಮಿಕಿ ಕೊನೆಗೂ ವೇದಿಕೆಯನ್ನು ಮೀರಿದರು. ಅವರು ತಮ್ಮ ಸಿದ್ಧಪಡಿಸಿದ ಭಾಷಣವನ್ನು ಕೈಬಿಟ್ಟರು ಮತ್ತು ಬದಲಾಗಿ ಐಕ್ಯತೆ, ಕರುಣೆ ಮತ್ತು ಹಂಚಿಕೆಯ ಮಾನವೀಯತೆಯ ಬಗ್ಗೆ ಮಾತನಾಡುವ ಪದಗಳಲ್ಲಿ ತಮ್ಮ ಹೃದಯವನ್ನು ತೆರೆದಿಟ್ಟರು. ಅವರ ಪ್ರಾಮಾಣಿಕತೆ ಮತ್ತು ಅವರ ಮಾತುಗಳ ಸೌಂದರ್ಯದಿಂದ ಭಾವುಕರಾದ ಪ್ರೇಕ್ಷಕರು ಭಾರಿ ಚಪ್ಪಾಳೆ ತಟ್ಟಿದರು. ಆ ರಾತ್ರಿ ಆಮೇಕಿ ಬೆಲೆಬಾಳುವ ಪಾಠವನ್ನು ಕಲಿತರು. ನಿಜವಾದ ವಾಕ್ಚಾತುರ್ಯವು ಸ್ವಹೊಗಳಿಕೆಯಲ್ಲಿ ಅಲ್ಲ, ಆದರೆ ಉನ್ನತಿಗೇರಿಸಲು, ಪ್ರೇರೇಪಿಸಲು ಮತ್ತು ಸಂಪರ್ಕಿಸಲು ಮಾತಿನ ಶಕ್ತಿಯನ್ನು ಬಳಸುವುದರಲ್ಲಿದೆ ಎಂದು ಅವರು ಅರಿತುಕೊಂಡರು. ರಾಮೇಕಿನ ಕಥೆಯು ಮಾತಿನಲ್ಲಿ ವಿನಯ, ಪ್ರಸ್ತುತತೆ ಮತ್ತು ಗೌರವದ ಮಹತ್ವದ ಕಾಲಾತೀತ ನೆನಪು. ಪದಗಳು ಗುಣಪಡಿಸುವ ಅಥವಾ ನೋಯಿಸುವ, ನಿರ್ಮಿಸುವ ಅಥವಾ ನಾಶಮಾಡುವ ಶಕ್ತಿಯನ್ನು ಹೊಂದಿವೆ. ಈ ವರವನ್ನು ಬುದ್ಧಿವಂತಿಕೆಯಿಂದ ಬಳಸುವುದು, ನಮ್ಮ ಉತ್ತಮ ಆತ್ಮಗಳನ್ನು ಪ್ರತಿಬಿಂಬಿಸುವ ಪದಗಳನ್ನು ಆರಿಸುವುದು ಮತ್ತು ನಿಜವಾದ ವಾಕ್ಚಾತುರ್ಯವು ಅರ್ಪಣೆ, ಉದ್ದೇಶ ಮತ್ತು ವಿನಯದಿಂದ ತುಂಬಿದ ಹೃದಯದಿಂದ ಮಾತನಾಡುವುದರಲ್ಲಿದೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ನಮ್ಮ ಜವಾಬ್ದಾರಿ.